ಒಟ್ಟಾರೆ ಸೆಂಟ್ರಲ್ ಬಜೆಟ್ ಅಲ್ಲಿ ಅಹಿಂದ, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು, ಆದಿವಾಸಿಗಳು, ಕಾರ್ಮಿಕರು, ಕೃಷಿ ಕೆಲಸ ಮಾಡೋರಿಗೆ ಇವರಿಗೆ ಏನು ಬಜೆಟಲ್ಲಿಲ್ಲ. ಈ ಬಜೆಟ್ಟು ಅಹಿಂದ ವಿರೋಧವಾದ ಬಜೆಟ್ಟು. ಈ budget B B budget. B B budget ಅಂದರೆ ಬ್ರಾಹ್ಮಣ ಬನಿಯ ಬಜೆಟ್ ಇದು. ಇದು ಬ್ರಾಹ್ಮಣರು ಬನಿಯ ಕಾರ್ಪೊರೇಟ್ಗಳಿಗೆ ಪರ ಬಜೆಟ್ ಇದೆ. ಆಗ ಕರ್ನಾಟಕದ ಬಜೆಟ್ಟು ಜನತಾ ಬಜೆಟ್ ಇರಬೇಕಂದ್ರೆ ಎಷ್ಟು ಸ್ಕೂಲ್ ಕಟ್ತೀರಾ, ಎಷ್ಟು ಕಾಲೇಜ್ ಕಟ್ತೀರಾ, ಎಷ್ಟು ಆಸ್ಪತ್ರೆ ಕಟ್ತೀರಾ, ಕಾರ್ಮಿಕರಿಗೆ ಕನಿಷ್ಠ ವೇತನ ಎಷ್ಟು ಕೊಡ್ತೀರಾ, ಕಾರ್ಮಿಕರಿಗೆ ಏಪ್ರಿಲ್ ಒಂದು ಆದರೆ ಎಷ್ಟು ಡಿಯರ್ನೆಸ್ ಅಲವೆನ್ಸ್ ಕೊಡ್ತೀರಾ, ಕಾರ್ಮಿಕರಿಗೆ ಟ್ರಾನ್ಸ್ಪೋರ್ಟೇಷನ್ ಹೆಂಗಿರುತ್ತೆ, job security, wage security, social security, ಇದು ಕಾರ್ಮಿಕರಿಗೆ ದುಡಿಯುವ ವರ್ಗವರ್ಗಕ್ಕೆ ವರ್ಗದವರಿಗೆ ಬೇಕಾಗಿರೋದು ಸೆಕ್ಯೂರಿಟಿ. ನೀವು ಕಾನೂನುಗಳನ್ನು ಕಿತ್ತಾಕಿದ್ದಾರೆ ಕೇಂದ್ರ ಸರ್ಕಾರದವರು, ಕಾರ್ಮಿಕರನ್ನ ಗುಲಾಮ್ಗಿರಿ ಮಾಡಿದ್ದೀರಾ ನೀವು. ಬೀಡಿ ಕೆಲಸ ಮಾಡೋರು, ಮನೆ ಕೆಲಸ ಮಾಡೋರು, ಇಡೀ ದೇಶವನ್ನು ಕಟ್ಟೋರು ಕಾರ್ಮಿಕರು. ಈ ಕಾರ್ಮಿಕರಿಗೆ ಕೇಂದ್ರ ಸರ್ಕಾರದ ಬಜೆಟಲ್ಲಿ ಏನೂ ಒದಗಿಸಿಲ್ಲ. ಕರ್ನಾಟಕದ ಸರ್ಕಾರ, ನೀವು ಜನಪರ ಸರ್ಕಾರ ಅಂದರೆ ನೀವು ಜಾಬ್ ಸೆಕ್ಯೂರಿಟಿಗೆ ಕಾನೂನು ಮಾಡಿ, ನಿಮ್ಗೆ ಅಧಿಕಾರ ಇದೆ. ಅಪಾಯಿಂಟ್ಮೆಂಟು, ರಿಟೈರ್ಮೆಂಟು ಮಧ್ಯದಲ್ಲಿ ಕೆಲಸದಿಂದ ತೆಗಿಬಾರ್ದಂದು ನೀವು ಕಾನೂನು ಮಾಡಿ. ಸಂಬಳದ ಭದ್ರತೆ ಒಂದು ದಿವಸಕ್ಕೆ ಒಂದು ಸಾವಿರ ರೂಪಾಯಿ ಬೇಕು ಕನಿಷ್ಠ. ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ನೀವು ಏನಾಗಲೂ ಜನಪರ ಸರ್ಕಾರದಾಗಿ ಇದ್ದರೆ ನೀವು ಕನಿಷ್ಠ ವೇತನ ಒಂದು ದಿವಸಕ್ಕೆ ಒಂದು ಸಾವಿರ ರೂಪಾಯಿ ಬಜೆಟಲ್ಲಿ ಅನೌನ್ಸ್ ಮಾಡಿ. ಮಿನಿಮಮ್ ವೇಜಸ್ ಆ್ಯಕ್ಟನ್ನು ಬದಲಾವಣೆ ಮಾಡಿ, ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿ, ಕಾರ್ಮಿಕರಿಗೆ ಎಲ್ಲ ಸವಲತ್ತು ಕೊಡಿ.